ಇಲ್ಲೇ ಹೋಗ್ತೀಯ? ಇಲ್ಲೇ ಹೋತು.
ಯಪ್ಪ ಸ್ವಾಮಿ, 10 ಕೆಜಿ.
ಹಂಗೆ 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 ಹೋಗೋಣ, ಹಂಗೆ.
ಎಷ್ಟೇ ಕೆಜಿ ಬಾ ಮಚ್ಚ, ಅಲ್ಲಿ ಎಲ್ಲಿಗೆ ಹೋಗು?
ಹಂಗೆ ನರ್ಸ್ ನರ್ಸ್ ಈ ತೀರ ಹಂಗೆ ಜುಕ್ ಮಾಡ್ಸಿ ಮಾಡ್ಸಿ ಮಾಡ್ಸಿ. ಏ, ಇಡ್ತೀರವರು ಬರಕಪ್ಪ.
ಹಾಂ, ಇಡ್ತಿರೋರ್ನು ವಿಡಿಯೋ ಮಾಡಬೇಡ.
ಮತ್ತೆ ಗೆಳೆಯರೇ, ನೋಡ್ತಾ ಇರ್ಬೋದು, ಹಿಂಗೆ ನಮ್ಮ ಕ್ಯಾಂಪಲ್ಲಿ ಇವಾಗ ನಾವು ಆನೆನ ಕರ್ಕೊಬಂದು ನಮ್ಮ ಕ್ಯಾಂಪಲ್ಲಿ ಸಾಯಂಕಾಲ ಟೈಮಲ್ಲಿ ಕಟ್ಟಾಕಿರ್ತೀವಿ. ಆ ಟೈಮಲ್ಲಿ ಏನಾಯಿತು, ನಾನು ಆನೆಗೆ ಒಂದು 9-10 ಗಂಟೆಗೆ ನೀರು ಹಾಕಬೇಕು, ಸೊಪ್ಪು ಹಾಕ್ಬೇಕಂತ ಹೋಗೋ ಟೈಮಲ್ಲಿ ಸಡನ್ನಾಗಿ ಒಂದು ಹೆಬ್ಬಾವು ಆ ದಾರಿಯಲ್ಲಿ ಮಲಗಿತ್ತು ಗೆಳೆಯರೆ. ನನಗೆ ನೋಡಿ ತುಂಬ ಭಯ ಆಯಿತು, ಏನಪ್ಪ ಇದು ಹಾವು ಬಂದು ನಮ್ಮ ಕ್ಯಾಂಪಿಗೆ ಬಂದ್ಬಿಡ್ತಲ್ಲಂತ. ಇದೇ ಫಸ್ಟ್ ಟೈಮ್ ಬಂದಿರೋದಂತಲ್ಲ, ಇದೇ ಹಾವು, ಸೇಮ್ ಇದೇ ಹಾವು ಫಸ್ಟೇ ಬಂದಿತ್ತು. ಇದನ್ನ ಹಿಡ್ಕೊಂಡೋಗಿ ನಾವು ಸ್ವಲ್ಪ ದೂರ ಬಿಟ್ಟಿದ್ದೋ, ಮತ್ತೇನು ನಮ್ಮ ಕ್ಯಾಂಪಿಗೆ ಬಂದಿದೆ. ನೀವು ಕೇಳ್ಬೋದು, ಏನಕ್ಕೆ ಸಂಪತ್ ನಿಮ್ಮ ಕ್ಯಾಂಪಿಗೆ ಹಾವು ಬಂತು ಅಂದರೆ, ನಮ್ಮ ಒಂದು ರೀಸನ್ ಏನಂದರೆ, ತುಂಬ ರೀಸನ್ಗಳು ಇರ್ಬೋದು. ಏನಕ್ಕಾದರೆ ಒಂದು ಕಾಡು ಪಕ್ಕದಲ್ಲಿ ಇರೋದು ನಮ್ಮ ಕ್ಯಾಂಪು, ಇನ್ನೊಂದು ಏನಂದರೆ ನಮ್ಮ ಕ್ಯಾಂಪಲ್ಲಿ ತುಂಬ ಕೋಳಿಗಳಿದೆ, ಮತ್ತು ನಾಯಿ ಮರಿಗಳು, ನಾಯಿಗಳು ತುಂಬ ಇದೆ. ಅಂಥ ಒಂದು ಪ್ರಾಣಿಗಳನ್ನ ಬೇಟೆಯಾಡೋಕ್ಕಂತಲೇ ಈ ಥರ ಒಂದು ಹೆಬ್ಬಾವುಗಳು ಬರೋ ಸಾಧ್ಯತೆ ಇರ್ಬೋದು, ಆಯಿತಾ. ನೋಡ್ತಾ ಇರ್ಬೋದು, ಸ್ವಲ್ಪ ಮಿಸ್ ಆಗಿದ್ರೆ ಅದರ ಒಂದು ತಲೆಗೇನೆ ನಾನು ಮೆಟ್ಬಿಡ್ತಿದ್ದೆ. ಯಾವ ಥರ ಅಂದರೆ, ನಾವು ಆನೆಗೆ ನೀರು ಕೊಡ್ತೀವಲ್ಲ, ಆ ಒಂದು ರೋಡಿನಲ್ಲೇ ಯಾವ ಮನಗಿತ್ತು. ನಮ್ಮನ್ನ ನೋಡಿ ಮೆಲ್ಲೆ ಹೋಗ್ತಾ ಇದೆ. ನೋಡ್ತಾ ಇರ್ಬೋದು, ಒಂದು 9ರಿಂದ 10 ಅಡಿ ಇದೆ ಗೆಳೆಯರೆ ಈ ಒಂದು ಹಾವು. ಇದು ಹಂಗೆ ಸಡನ್ನ ಹೋಗಿ ನಾವು ನಮ್ಮ ಆನೆಗಳಿಗೆ ನೈಟಿಗೆ ಅಂತ ಇವಾಗ ಬೆಳಗ್ಗೆ ಇಡೀ ಕಾಡಲ್ಲೆಲ್ಲ ಮೇಯಿಸ್ಕೊಂಡು ಬಂದು ನೈಟ್ ಟೈಮಲ್ಲಿ ಕಟ್ಟಾಕ್ತೀವಿ. ಆ ಟೈಮಲ್ಲಿ ನಮಗೆ ಸೊಪ್ಪು ಬೇಕು, ಆನೆಗೆ ಸೊಪ್ಪು ಬೇಕಾಗಿರುತ್ತೆ. ಆ ಒಂದು ಕಾರಣದಿಂದ ಈ ಒಂದು ಸೊಪ್ಪನ್ನ ತಗೊಬಂದು ಹಾಕಿರ್ತೀವಿ. ಆ ಒಂದು ಸೊಪ್ಪಿನ ಒಳಗೆ ಈ ಹಾವೊಂದು ಸೇರ್ಕೊಬಿಡ್ತು. ಏನು ಮಾಡೋಣ, ಎಂತ ಮಾಡೋಣ ಅನ್ನೋದು ಟೆನ್ಷನ್ ಆಗೋಯ್ತು. ಏನಕ್ಕಾದರೆ ಪಕ್ಕದಲ್ಲಿ ನಮ್ಮ ಆನೆ ಪಕ್ಕನೇ ಇದೆ ಸೊಪ್ಪು, ಅಲ್ಲೇ ಇದೆ, ಹಾವು ಸೇರ್ಕೊಬಿಟ್ಟಿದೆ. ಒಂದು ಭಯ ಏನಂದರೆ, ಈ ಮಕ್ಕಳುಗಳು ತುಂಬ ನಮ್ಮ ಕ್ಯಾಂಪಲ್ಲಿ ನಮ್ಮ ಕಾವಡಿಯವರ ಮಕ್ಕಳು ಇದ್ದಾರೆ, ಅವರು ತುಂಬ ಓಡಾಡ್ತಾ ಇರ್ತಾರೆ ಈ ಕಡೆ ನಮ್ಮ ಈ ಸೊಪ್ಪಿರೋ ಜಾಗದಲ್ಲಿ, ನಮ್ಮ ಕ್ಯಾಂಪಲ್ಲಿ ಮನೆ ಪಕ್ಕದಲ್ಲೆಲ್ಲ ಓಡಾಡ್ತಿರ್ತಾರೆ. ಇದು ಪಕ್ಕನೇ ಇರೋದು, ನಮ್ಮ ಮನೆ ಪಕ್ಕನೇ ಬಂದು ಸೇರ್ಕೊಬಿಡ್ತು, ಯಾವ ಒಂದು ಸೇರ್ಕೊಬಿಡ್ತು. ಏನು ಮಾಡೋದಂತ ಗೊತ್ತಾಗಿಲ್ಲ. ಪಕ್ಕದಲ್ಲಿ ನೋಡಿ ನಮ್ಮ ಆನೆ ಕಾಣ್ತಾ ಇದೆ, ಪಕ್ಕದಲ್ಲೇ ಸೇರ್ಕೊಬಿಟ್ಟಿದೆ ಅವು. ಏನು ಮಾಡೋಣ ಇವಾಗ, ಸುಮ್ಮನೆ ನೋಡ್ಬಿಟ್ಟು ಹಂಗೆ ಬಿಡೋಕ್ಕೂ ಆಗಲ್ಲ, ಆಯಿತಾ. ಏನಕ್ಕಾದರೆ ಈ ಹೆಬ್ಬಾವು ಅನ್ನೋದು, ಈ ಹೆಬ್ಬಾವಿನ ಬಗ್ಗೆ ನಿಮಗೆ ಒಂದು ವೀಡಿಯೋನ ಮಾಡಿದ್ದೀನಿ ನಾನು, ಅದನ್ನ ನೀವು ಹೋಗಿ ಚೆಕ್ಔಟ್ ಮಾಡ್ಬೋದು, ಆಯಿತಾ. ಈ ಹೆಬ್ಬಾವು ಹೆಂಗಂದರೆ, ಎಷ್ಟೇ ತಿಂಗಳು ಗಂಟೆ ಆದರೂ, ಎಷ್ಟೋ ತಿಂಗಳಾದರೂ ಆ ಒಂದು ಜಾಗದಲ್ಲಿ ನಿಂತು ನಿಧಾನವಾಗಿ ಅಂದರೆ ತಾಳ್ಮೆಯಿಂದ ವೆಯ್ಟ್ ಮಾಡಿ ಬೇಟೆ ಆಡುವಂಥ ಪ್ರಾಣಿ ಅಂದರೆ ಈ ಹೆಬ್ಬಾವು ಅಂತ ಹೇಳ್ಬೋದು. ಈ ಒಂದು ಹಾವಿನ ಒಂದು ಇದರಲ್ಲಿ ಇದು ಒಂದು ನಿಧಾನವಾಗಿ ಎಷ್ಟೇ ತಿಂಗಳು ಗಂಟಾದರೂ ಹಂಗೇನೆ ಒಂದೇ ಜಾಗದಲ್ಲಿ ಇದ್ದು ನಿಧಾನವಾಗಿ ಬೇಟೆ ಆಡುವಂಥ ಒಂದು ಪ್ರಾಣಿ ಇದು, ಆಯಿತಾ. ಇವಾಗ ಇಲ್ಲಿ ಹೋಯ್ತಂತ ಸುಮ್ಮನೆ ಬಿಟ್ಟರೆ ಮುಂದೆ ಏನಾದರೂ ತೊಂದರೆ ಬರ್ಬೋದು. ಅದಕ್ಕೆ ಇದನ್ನ ಮೆಲ್ಲೆ ಹಿಡಿದು ಬಿಟ್ಟು ಬಿಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿ ನಾವು ಅದನ್ನ ಆ ಸೊಪ್ಪನ್ನೆಲ್ಲ ಸೈಡಿಗೆ ತೆಗಿಯೋಕ್ಕೆ ಟ್ರೈ ಮಾಡ್ದೋ. ಎಲ್ಲೇ ಬಿದ್ದು ಎದ್ದು ಸೊಪ್ಪುಗಳನ್ನ ಎಳ್ದಾಕಿದ್ರು ಹುಡುಕಿದ್ರು ಹಾವು ಅನ್ನೋದು ನಮ್ಮ ಕಣ್ಣಿಗೆ ಕಂಡಿಲ್ಲ. ಏನಕ್ಕಾದರೆ ಸೊಪ್ಪು ಅಷ್ಟಿತ್ತು, ಅಷ್ಟು ಒಳಗೆ ಹೋಗ್ಬಿಡ್ತು, ಸೊಪ್ಪು ಒಳಗೆ ಹಾವು ಸೇರ್ಕೊಬಿಡ್ತು. ಇವಾಗ ಹೆಂಗೆ ಹುಡುಕ್ತೀರ, ಕತ್ಲೆ ಬೇರೆ, ಅದೇ ಮೇಯ್ನು ನಮಗೆ ತೊಂದರೆ ಆಗಿದ್ದು. ಬೆಳಕಲ್ಲಾದರೆ ಅದು ಎಲ್ಲಿ ಹೋಯ್ತು ಏನಾಯಿತು ಅಂತ ಕಂಡುಹಿಡಿಬೋದಿತ್ತು. ಆದರೆ ಕತ್ಲೆಯಲ್ಲಿ ಅಲ್ವಾ, ಇನ್ನೇನು ಮಾಡೋದು. ತುಂಬ ಹುಡ್ಕಾಡ್ದೋ ಹುಡ್ಕಾಡ್ದೋ ನೋಡಿದ್ರೆ ತುಂಬ ಕಷ್ಟಪಟ್ಟು ಆ ಕಡೆ ಈ ಕಡೆ ಸೊಪ್ಪು ಎಳೆಯೋದು, ತುಂಬ ಲೈಟ್ ಬಿಟ್ಕೊಂಡು ಅಲ್ಲಿ ಇಲ್ಲಿ ಅಂತ ಹುಡ್ಕಾಡ್ದೋ ಹುಡ್ಕಾಡ್ದೋ ಇದು ಕಂಡೇ ಇಲ್ಲ ಗೆಳೆಯರೆ. ಏನಕ್ಕಾದರೆ ಸೊಪ್ಪೊಳಗೆ ನುಗ್ಗಿಬಿಡ್ತು. ಆವಾಗ ಏನು ಮಾಡೋಣ, ಸಡನ್ನಾಗಿ ಒಂದು ಪ್ಲ್ಯಾನ್ ಬಂತು. ಏನಂದರೆ ಇವಾಗ ಹೆಂಗಿದ್ರು ನಮ್ಮ ಆನೆಗಳು ಅಲ್ಲೇ ಪಕ್ಕದಲ್ಲಿ ಇದೆ, ಹೆಂಗಿದ್ರು ನಮ್ಮ ಆನೆಗಳಿಗೆ ಸೊಪ್ಪು ಹಾಕಬೇಕು. ಇವಾಗ ಎಷ್ಟು ಸೊಪ್ಪು ಹಾಕಿರ್ತೀವಿ ಅಷ್ಟು ಸೊಪ್ಪುಗಳನ್ನ ತಿಂದು ಖಾಲಿ ಮಾಡಿರುತ್ತೆ ನಮ್ಮ ಆನೆಗಳು, ನೋಡ್ತಾ ಇರ್ಬೋದು. ಇವಾಗ ನೈಟ್ಗೆ ಪುನಃ ಒಂದು ರೌಂಡ್ ಅದಕ್ಕೆ ಸೊಪ್ಪು ಹಾಕಬೇಕು. ಯಾವ ಥರ ಸೊಪ್ಪು ಹಾಕ್ತೀವಿ ಅಂದರೆ, ಇವಾಗ ಹಾವು ಇದೆ, ನಾವು ಅದನ್ನು ಕೈಯಲ್ಲಿ ಎಳೆದು ಹಾಕೋಕ್ಕೆ ಆಗಲ್ಲ. ಅದಕ್ಕೆ ಆನೆ ಕೈಯಲ್ಲೇ ಆ ಸೊಪ್ಪುಗಳನ್ನೆಲ್ಲ ತೆಗೆದಾಕ್ಬಿಟ್ಟು ನಮಗೆ ಹಾವು ಸಿಕ್ಕದಂಗಾಗುತ್ತು, ಆನೆಗಳಿಗೆ ಸೊಪ್ಪು ಹಾಕಿದಂಗೂ ಆಯಿತು. ಅದಕ್ಕೆ ಪ್ಲ್ಯಾನ್ ಮಾಡಿ ನಮ್ಮ ಜಯಂತ್ನ ಸೊಪ್ಪು ತೆಗ್ಸೋಕ್ಕೆ ಬಿಟ್ಟು ಸೊಪ್ಪು ತೆಗಿಯೋಕ್ಕೆ ರೆಡಿ ಆದೋ ಆಯಿತಾ. ಇವನು ಬೇರೆ ನಮ್ಮ ಮದಗಜ ಮದ ಬೇರೆ ಬಂದ್ಬಿಟ್ಟಿದೆ ನಮ್ಮ ಜಯಂತಿಗೆ. ಸೊಪ್ಪೆಲ್ಲ ನೋಡಿ ತಿಂದು ಗುಡ್ಡೆ ಹಾಕಿದ್ದಾನೆ, ಎಲ್ಲ ಖಾಲಿ ಆಗಿಬಿಟ್ಟಿದೆ. ಈ ಸೊಪ್ಪಲ್ಲಿ ಇದು ಯಾವ ಸೊಪ್ಪು ಅಂತ ಕೇಳಿದ್ರೆ ಇದು ಎಂಥ ಮರ, ಇದು ನಾವು ತೇಕ್ ಮರ ಅಂತ ಹೇಳ್ತೀವಿ, ನಿಮ್ಗೆ ಗೊತ್ತಿರ್ಬೋದು. ತೇಕ್ ಮರ ಸೊಪ್ಪು ಅದು. ಅದರಲ್ಲಿ ಸೊಪ್ಪುಗಳನ್ನ ತಿನ್ನಲ್ಲ, ಅದರ ಒಂದು ಸಿಪ್ಪೆಗಳನ್ನ ಮಾತ್ರ ಆನೆಗಳು ತಿನ್ನೋದು. ಸೊಪ್ಪುಗಳೆಲ್ಲ ವೇಸ್ಟ್ ಆಯಿತಾ. ಅದರ ಒಂದು ಕೊಂಬೆಗಳನ್ನ ಮುರಿದು ಮುರಿದು ಆನೆಗಳು ತಿನ್ನುತ್ತೆ ಆಯಿತಾ. ಆ ಒಂದು ಕಾರಣದಿಂದ ನಮ್ಮ ಜಯಂತ್ ಕೈಯಲ್ಲಿ ಆ ಸೊಪ್ಪುಗಳನ್ನೆಲ್ಲ ತೆಗಿಸ್ತಾ ಇದ್ದೀವಿ. ನೀವೇ ನೋಡ್ತಾ ಇರ್ಬೋದು. ಕತ್ಲೆಯಲ್ಲಿ ಕಂಡಿಲ್ಲ ಆದರೆ ಯಾರು ಬೇಜಾರು ಮಾಡ್ಕೋಬೇಡಿ ಆಯಿತಾ. ಏನು ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ಇದ್ದಿದ್ದೇ ಒಂದು ಎರಡು ಲೈಟು, ಅದರಲ್ಲಂತೂ ಚಾರ್ಜರ್ ಬೇರೆ ಇಲ್ಲ, ಒಂಥರ ಕಾಣ್ತಾ ಇದೆ. ಆದರೂ ನಿಮಗೆ ಒಂದು ಕಾಣಲಿ ಅಂತ ಹೇಳ್ಬಿಟ್ಟು ಹೆಂಗೋ ಕಷ್ಟಪಟ್ಟು ಹೆಂಗೋ ವೀಡಿಯೋ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಸೊಪ್ಪು ತಗೊಂಡು ಫಸ್ಟು ನಮ್ಮ ಆನೆ ಹತ್ರ ಹೋಗ್ತಾ ಇದೆ, ನಮ್ಮ ಆನೆ ಓಡೋಗ್ತಿದ್ದಾನೆ. ಏನಕ್ಕಾದ್ರೆ ನಮ್ಮ ಜಯಂತಿಗೆ ಮದ ಫುಲ್ ಬಂದ್ಬಿಟ್ಟಿದೆ. ಮದ ಸ್ಮೆಲ್ ಕಂಡ್ರೇ ಆನೆಗಳು ಮುಖ ಕೊಡಲ್ಲ, ಅದು ನಿಮ್ಗೆ ಗೊತ್ತಿರೋ ವಿಷಯನೇ. ಹಂಗಾಗಿ ಇವಾಗ ಅದನ್ನೆಲ್ಲ ಫುಲ್ ತೆಗಿಸ್ತಾ ಇದೀವಿ. ಇವಾಗ ಹಾವು ಎಲ್ಲಿ ಹೋಯ್ತು ಅಂತ ನಮ್ಗೆ ಗೊತ್ತಾಗಬೇಕಲ್ವಾ, ಅದಕ್ಕೆ ಆ ಸೊಪ್ಪು ನೋಡಿ ಎಷ್ಟು ಇದೆ, ಆ ಸೊಪ್ಪು ಒಳಗೆ ಎಲ್ಲಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ತುಂಬ ಒಂದು ಅಪಾಯವಾದ ಒಂದು ಹಾವು ಅಂತಲೇ ಹೇಳ್ಬೋದು. ವಿಷ ಇಲ್ಲ ಆದರೂ ಒಂದು 4ರಿಂದ 3 2 ವರ್ಷ ಇರೋ ಮಕ್ಕಳನ್ನ ಈಸಿಯಾಗಿ ನುಂಗಾಕ್ಬಿಡುತ್ತೆ ಈ ಹಾವು ಆಯಿತಾ. ಮನುಷ್ಯರನ್ನ ತಿನ್ನಲ್ಲ ಅಂತಲ್ಲ, ಸಿಕ್ಕಿದ್ರೆ ಅದು ಯಾವ ಬೇಟೆ ಅದರ ದೇಹಕ್ಕೆ ಯಾವ ಥರ ಇದಾಗುತ್ತೆ ಆ ಥರ ಒಂದು ಬೇಟೆನ ನೋಡಿ ಇದು ಬೇಟೆ ಆಡುತ್ತೆ. ಅದು ಮನುಷ್ಯರಾದರೂ ಸಮೇತನೂ ಹೇಳೋಕ್ಕಾಗಲ್ಲ. ನಮ್ಮ ದೊಡ್ಡವ್ರ ಮೇಲೆ ದಾಳಿ ಮಾಡಲ್ಲ, ಆದರೆ ಸಣ್ಣ ವಯಸ್ಸಿನ ಮಕ್ಕಳೆಲ್ಲ ಬಂದುಬಿಟ್ರೆ ಪಕ್ಕ ಅವ್ರನ್ನ ಹಿಡಿದು ತಿನ್ನುವಂಥ ಚಾನ್ಸು ತುಂಬ ಇದೆ. ಮತ್ತು ಕೋಳಿಗಳಿದೆ, ನಾಯಿಗಳಿದೆ, ಅವುಗಳನ್ನು ತಿನ್ನುವಂಥ ಚಾನ್ಸು. ಅದಕ್ಕೆ ಕಷ್ಟಪಟ್ಟು ನಾವು ಒಂದು 4-5 ಜನ ಸೇರಿಕೊಂಡು ಆ ಸೊಪ್ಪುಗಳನ್ನ ಎಳ್ದಾಕಿ ಎಳ್ದಾಕಿ ಹುಡುಕಿ ತುಂಬ ಕಷ್ಟಪಟ್ಟು ಅಂತೂ ಇಂತೂ ಹಾವು ಕಣ್ಣಿಗೆ ಕಾಣ್ತಾ ಇತ್ತಿಲ್ಲ. ಏನು ಮಾಡೋದು, ಈಗ ಸುಮ್ಮನೆ ಹಾವು ಕಾಣ್ತಾ ಇಲ್ಲ ಅಂತ ಬಿಟ್ಟುಬಿಟ್ಟು ಹೋಗೋಕ್ಕೂ ಆಗಲ್ಲ. ಏನಕ್ಕಂದರೆ ನಿಮ್ಗೆ ಗೊತ್ತಲ್ಲ, ಪಕ್ಕದಲ್ಲಿ ನಮ್ಮ ಆನೆಗಳಿದೆ, ಆನೆಗಳಿಗೂ ತೊಂದರೆ. ಇನ್ನೊಂದು ಆನೆಗಳಿಗೆ ತೊಂದರೆ ಅಂತ ಹೇಳೋಕ್ಕಾಗಲ್ಲ. ಏನಕ್ಕಂದರೆ ಆನೆಗಳು ಕಾಲಿಗೆ ಸಿಕ್ಕಿದ್ರೆ ಇದನ್ನ ಚಟ್ನಿ ಮಾಡಕ್ಕೆ ಬಿಡುತ್ತೆ ಆನೆಗಳು. ಆನೆಗಳು ಇಲ್ಲಿ ಅಂತಲ್ಲ, ಕ್ಯಾಂಪಲ್ಲಿ ಅಂತಲ್ಲ, ನಮ್ಮ ಮನೆಯಲ್ಲಿ ಇರೋ ಕ್ಯಾಂಪಲ್ಲಿ ಸಿಕ್ಕಿದ್ರೆ ಹಂಗೆ ಮಾಡುತ್ತೆ ಅಂತಲ್ಲ, ಕಾಡಲ್ಲೂ ಸಮೇತ ಆನೆಗಳ ಮುಂದೆ ಅದರ ಒಂದು ಮುಂದೆ ಹಾವುಗಳು ಕಂಡರೆ ಅದನ್ನು ಮೆಟ್ಟಿ ಸಾಯಿಸ್ಬಿಡುತ್ತೆ, ಆಯಿತಾ. ಹಾವುಗಳನ್ನ ಕಂಡ್ರೆ ಆ ಆನೆಗಳು ಸಾಯಿಸ್ಬಿಡುತ್ತೆ, ಆಯಿತಾ. ಇದು ಅಂತೂ ಸತ್ಯದ ವಿಷಯ. ಅದು ಯಾವ ಹಾವಾದರೂ ಅಷ್ಟೇ, ವಿಷ ಇರೋ ಹಾವಾದರೂ ಸರಿಯೇ, ವಿಷ ಇಲ್ಲದ ಹಾವಾದರೂ ಸರಿಯೇ. ನಮಗೆ ಮತ್ತೆ ಹಾವನ್ನು ಹಿಡಿಯೋಕ್ಕೆ ಅದನ್ನ ಎಲ್ಲಿದೆ ಅಂತ ತೋರಿಸ್ಕೊಡೋಕ್ಕೆ ನಮ್ಮ ಜಯಂತ್ ತುಂಬ ಸಹಾಯ ಮಾಡ್ದ. ನೋಡ್ತಾ ಇರ್ಬೋದು, ಈ ಸೊಪ್ಪು ಕೆಳಗೇನೆ ಔಸ್ಕೊಂಡಿತ್ತು, ಆಯಿತಾ. ನಮ್ಮ ಜಯಂತಿಗೆ ಬಿಟ್ಟಿದ್ರೆ ಅವನೇ ಹಿಡಿದು ಬಿಡ್ತಿದ್ದ. ಆದರೆ ಸುಮ್ಮನೆ ಏನಕ್ಕೆ ಹಿಡಿದು ಬಿಟ್ಟು ಆಮೇಲೆ ಕಾಲು ಗೀಲು ಕೆಳಗೆ ಹಾಕಿ ಮೆಟ್ಬಿಟ್ರೆ ತುಂಬ ಅಪಾಯ ಅಂದ್ಕೊಂಡು ನಾವೇ ಅದನ್ನು ಒಂದು ಹಿಡಿದು ಬಿಟ್ಟು ಸೇಫಾಗಿ ಬಿಡೋಣ ಅಂತ ಒಂದು ಏನೋ ಒಂದು ಇದನ್ನ ಮಾಡ್ದೋ, ಪ್ಲ್ಯಾನ್ ಮಾಡ್ದೋ. ಇಲ್ಲೇ ಇತ್ತು, ಅಂತೂ ಇಂತೂ ತಗಲಾಕೊಂಡ ನಮ್ಮ ಹಾವು. ಇವನಿಗೆ ಒಂದು ಹೊಸ ಹೆಸರಿಡೋಣ ಅಂದರೆ ಅದು ಬೇರೆ ಇಲ್ಲ ಸದ್ಯಕ್ಕೆ. ಪರವಾಗಿಲ್ಲ, ಹಾವು ಅಂತಾನೆ ಹೆಬ್ಬಾವು ಅಂತಾನೆ ಇಟ್ಕೊಬಿಡೋಣ, ಆಯಿತಾ. ತಗಲಾಕೋಬಿಟ್ಟ. ಇವು ಬಿಟ್ಟಿದ್ರೆ ತುಂಬ, ಇವಾಗ ಇಲ್ಲಿ ಬಿಟ್ಕೊಂಡು ಬಿಟ್ಟಿದ್ರೆ ಇದು ಇನ್ನು ನಾಳೆ ನಾಡಿದ್ದು ಒಳಗೆ ಎಲ್ಲಿ ಇರ್ತಿದೆ ಅಂತ ಹೇಳೋಕ್ಕಾಗಲ್ಲ. ಏನಕ್ಕಾದ್ರೆ ನಮ್ಮ ಒಂದು ಕ್ಯಾಂಪಿನ ಪಕ್ಕದಲ್ಲಿ ಆನೆ ಕಟ್ಟುವ ಜಾಗದಲ್ಲಿ ತುಂಬ ಒಂದು ಆನೆಗೆ ಕಡ್ಕೊ ಬಂದಿರೋ ಒಂದು ಸೊಪ್ಪುಗಳಾಗಿರ್ಬೋದು, ಮತ್ತು ಅದು ತಿಂದು ವೇಸ್ಟ್ ಮಾಡಿರೋ ಒಂದು ಮರದ ಕೊಂಬೆಗಳು, ತುಂಬ ಕಚಡಗಳೆಲ್ಲ ತುಂಬ ಇದೆ, ಹುಲ್ಲುಗಳೆಲ್ಲ ತುಂಬ ಬೆಳೆದಿದೆ. ಆ ಒಂದು ಇದರಲ್ಲಿ ಅದು ಮನ್ಕೊಂಡ್ರೆ ಗೊತ್ತಾಗಲ್ಲ. ಇವಾಗ ನಾನು ಬರುವಾಗ ನೋಡಿ, ಜಸ್ಟ್ ಅದು ನಾನು ನೋಡೇ ಇಲ್ಲ, ಫೋನಲ್ಲಿ ಲೈಟ್ ಆನ್ ಮಾಡಿಲ್ಲಾಗಿದ್ದರೆ ಅದು ಪಕ್ಕ ನನ್ನ ಕಾಲನ್ನೇ ಕಚ್ಚಿಬಿಡ್ತಿತ್ತು. ಯಾವಾಗ ವಿಷ ಇಲ್ಲಾದರೂ ಅದು ಕಚ್ಚಿಬಿಟ್ರೆ ತುಂಬ ಒಂದು ಸೈಡ್ ಎಫೆಕ್ಟ್ ಅಂತ ತುಂಬ ಆಗುತ್ತೆ. ಆ ಒಂದು ಕಚ್ಚಿದ ಜಾಗದಲ್ಲಿ ಆ ಒಂದು ಗಾಯ ಇದೆಯಲ್ಲ, ಅದು ಒಂಥರ ಕೊಳ್ತ್ಕೊಂಡು ಹೋಗ್ಬಿಡುತ್ತೆ, ಆಯಿತಾ. ವಿಷ ಇಲ್ಲ ಅಂತಲ್ಲ, ತುಂಬ ಸೈಡ್ ಎಫೆಕ್ಟ್ ಇದೆ. ವಿಷ ಇಲ್ಲ ಆದರೂ ಸೈಡ್ ಎಫೆಕ್ಟ್ ಇದೆ ಹಾವುಗಳಿಗೆ ಕಚ್ಚಿಬಿಟ್ರೆ, ಆಯಿತಾ. ನಿಮ್ಗೆ ಗೊತ್ತಾಗಿರ್ಬೋದು, ಹೆಬ್ಬಾವಲ್ಲಿ ವಿಷ ಇಲ್ಲ ಅಂತ ಅಂದರೂ ಅದು ಕಚ್ಚಿದ ಜಾಗದಲ್ಲಿ ಸೈಡ್ ಎಫೆಕ್ಟ್ ತುಂಬ ಕಣ್ಣಿಗೆ ಕಾಣು ಬರುತ್ತೆ ಕೊನೆಗೆ, ಆಯಿತಾ. ಬೇಗ ವಾಸಿ ಆಗಲ್ಲ, ಮನುಷ್ಯನಿಗೆ ಸೈಡ್ ಎಫೆಕ್ಟ್ ತುಂಬ ಇದೆ. ಹಾವುಗಳು ವಿಷ ಇಲ್ಲ ಅಂತಲ್ಲ, ವಿಷ ಇಲ್ಲ ಅಂದರೂ ಅದು ಕಚ್ಚಿದ್ರೆ ತುಂಬ ಸೈಡ್ ಎಫೆಕ್ಟ್. ನಮ್ಮ ಆನೆನ ನೋಡ್ತಾ ಇರ್ಬೋದು, ಇವನಿಗೆ ಮದ ಬಂದ್ಬಿಟ್ಟಿದೆ. ಇವನ್ನ ಬಿಟ್ಬಿಟ್ಟು ಇವಾಗ ಹಾವು ಹಿಡಿಯೋಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೀವಿ. ಇವಾಗ ಸಹಾಯ ಮಾಡ್ದ ನಮ್ಮ ಜಯಂತು, ಅವನಿಗೊಂದು thanks ಹೇಳ್ಬಿಟ್ಟು ಬಿದ್ದು ಎದ್ದು ಹಾವು ಹಿಡಿಯೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಇವಾಗ ಈ ಸೊಪ್ಪಿನ ಒಳಗೇನೆ ಸೇರ್ಕೊಬಿಟ್ಟಿದೆ. ಅದನ್ನ ಹೆಂಗೆ ಹಿಡಿಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಏನಕ್ಕಂದರೆ ಫಸ್ಟು ಹಾವನ್ನ ಹಿಡಿಬೇಕಾದ್ರೂ ಮೇಯ್ನಾಗಿ ಅದರ ತಲೆ ಹಿಡಿಬೇಕು. ಬಾಲ ಎಲ್ಲಾದರೂ ಹಿಡಿದು ಬಿಟ್ರೆ ಅಂದರೆ ಮುಗೀತು. ಆಮೇಲೆ ಜಂಪ್ ಮಾಡಿ ನಮ್ಮ ಒಂದು ದೇಹದಲ್ಲಿ ಯಾವುದೇ ಒಂದು ಪಾರ್ಟ್ಸಿಗೆ ಕಚ್ಚೋಂಥ ಚಾನ್ಸ್ ಇರ್ಬೋದು, ಆಯಿತಾ. ಈ ಹೆಬ್ಬಾವು ತುಂಬ ಒಂದು ಬಲಿಷ್ಠವಾದ ಹಾವು. ಏನಕ್ಕಾದ್ರೆ ಒಂದು ಸತಿ ಸುತ್ತಿ ಹಿಡ್ಕೊಬಿಡ್ತಂದರೆ ಅದನ್ನ ಬಿಡಿಸ್ಕೊಳ್ಳೋಕ್ಕೆ ಯಾರ ಕೈಯಿಂದನೂ ಆಗಲ್ಲ. ಅಂದರೆ ಸುತ್ತಾಕ್ಬಿಡುತ್ತೆ. ಸುತ್ತಿ ಹಿಡಿದು ಬಿಟ್ಟು ತುಂಬ ಉಸಿರು ಕಟ್ಟಿ ಸಾಯಿಸೋದು ಇದು. ಅದು ತುಂಬ ಒಂದೇ ಇಟ್ಟು ಉಸಿರು ಕಟ್ಟಿ ಸಾಯಿಸೋದು. ತುಂಬ ದೊಡ್ಡ ಹಾವೇ. ನೀವು ವಿಡಿಯೋದಲ್ಲಿ ತುಂಬ ಸಣ್ಣ ಹಾವು ಥರ ಕಾಣ್ತಾ ಇರ್ಬೋದು, ಆದರೆ ತುಂಬ ದೊಡ್ಡ ಹಾವು. ಇದು ತುಂಬ 9ರಿಂದ ಒಂದು 10 ಅಡಿ ಪಕ್ಕ ಇದೆ ಹಾವು ಇದು, ಆಯಿತಾ. ಹುಡ್ಕಾಡಿ ಹುಡ್ಕಾಡಿ, ಏನಕ್ಕಾದ್ರೆ ಬೆಳಕಲ್ಲಾದರೆ ಏನಾದರೂ ಮಾಡ್ಬೋದು ಗೆಳೆಯರೇ, ಕತ್ಲೆ ಅಲ್ವಾ ಸದ್ಯಕ್ಕೆ ಅದು ಎಲ್ಲಿದೆ ಅಂತಲೂ. ಇದು ಇನ್ನೊಂದು, ಇದು ಓಡಲ್ಲ. ಹೆಬ್ಬಾವುಗಳು ಬೇರೆ ಅವುಗಳ ಥರ ಬಿದ್ದೆದು ಓಡೋ ಸೀನೇ ಇಲ್ಲ, ಅಲ್ಲೇ ಸುತ್ತಬಿಟ್ಟು ಅಲ್ಲೇ ಮಲ್ಕೊಂಡಿರುತ್ತೆ. ಏನಕ್ಕಾದ್ರೆ ಮನುಷ್ಯನ ಮೇಲೆ ದಾಳಿ ಮಾಡೋಕ್ಕೆ, ಆಯಿತಾ. ಯಾವುದೇ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳೋಕ್ಕೆ ಇಷ್ಟಪಡೋದು ಏನಂದರೆ, ಯಾರೇ ಏನೇ ಆದರೂ ನಿಮ್ಮ ಮನೆಯ ಪಕ್ಕದಲ್ಲಿ ಈ ಥರ ಒಂದು ಹಾವುಗಳು ಬಂದಾಗ ಅವುಗಳನ್ನ ಹೊಡಿಬೇಡಿ, ಸಾಯಿಸಬೇಡಿ ಅಂತ ನಾನು ಕೇಳ್ಕೊಳ್ತೀನಿ ನಿಮ್ಮ ಹತ್ರ. ಏನಕ್ಕಾದರೆ ಅವುಗಳ ಉದ್ದೇಶನೇ ಬೇರೆ ಆಗಿರುತ್ತೆ. ಏನಕ್ಕಾದರೆ ನಮ್ಮ ಮನೆಯಲ್ಲಿ ಏನಾದರೂ ನಾವು ಸಾಕಿರ್ತೀವಿ, ನಾಯಿನೋ ಆಗಿರುತ್ತೆ, ಬೆಕ್ಕು ಆಗಿರುತ್ತೆ, ಕೋಳಿ ಆಗಿರುತ್ತೆ, ಏನೋ ಒಂದು ಪ್ರಾಣಿ ಆಗಿರುತ್ತೆ. ಅದರ ಒಂದು ಸ್ಮೆಲ್ಲಿಗೆ ಈ ಹಾವುಗಳು ಬಂದು ಅದನ್ನು ಬೇಟೆ ಆಡೋಕ್ಕೆ ಕಪ್ಪೆ ಆಗಿರುತ್ತೆ, ಕಪ್ಪೆನೋ ಏನೋ ಒಂದು ಪ್ರಾಣಿಗಳು ಇರುತ್ತಲ್ವ, ಅವುಗಳನ್ನ ಬೇಟೆ ಆಡೋಕ್ಕೆ ಅಂತಲೇ ಬಂದು ಸೇರ್ಕೊಂಡಿರುತ್ತೆ. ಕಾಡಲ್ಲೇನು ಸಿಗಲ್ಲ ಅಂತ ಮನೆ ಪಕ್ಕದಲ್ಲಿ ಬಂದು ಸೇರ್ಕೊಂಡಿರುತ್ತೆ. ಇದು ನಿಧಾನವಾಗಿಯೇ ಇರ್ತದೆ. ಇದು ತುಂಬ ತಾಳ್ಮೆಯಿಂದ ಇರುವ ಹಾವು ಅಂದರೆ ಇದು ಹೆಬ್ಬಾವು ಅಂತ ಹೇಳ್ಬೋದು. ತುಂಬ ಒಂದು ತಾಳ್ಮೆ ಮನುಷ್ಯನಿಗೆ. ನಾನು ಹೇಳೋದು ಒಂದೇ ಒಂದು ಏನಂದರೆ, ಮನುಷ್ಯ ತಾಳ್ಮೆಯಿಂದ ಏನೇ ಕೆಲಸ ಮಾಡಿದ್ರು ಎಂತನೂ ಮಾಡಿದ್ರು ಪಕ್ಕ ಅದು ಒಂದು ಗೆಲುವಿನೇ ಆಗಿರುತ್ತೆ, ಅಂದರೆ ಪಕ್ಕ ಸಕ್ಸಸ್ ಆಗಿರುತ್ತೆ, ಆಯಿತಾ. ತಾಳ್ಮೆ ಮೇನು ಮನುಷ್ಯನಿಗೆ ಮುಖ್ಯ. ನೀವು ಯಾವುದೇ ಕೆಲಸ ಮಾಡಿ ಏನೇ ಮಾಡಿ ಅದನ್ನ ತಾಳ್ಮೆಯಿಂದ ಮಾಡಿ, ತುಂಬ ಒಂದು ಸ್ಪೀಡಾಗಿ ಆಗಲಿ ಆತರ ಪಟ್ಕೊಂಡು ಮಾಡೋಕ್ಕೂ ಹೋಗಬೇಡಿ. ಏನಕ್ಕಾದ್ರೆ ಈ ಹಾವನ್ನ ನೋಡಿ ಕಲಿಬೋದು. ಏನಕ್ಕಾದ್ರೆ ಇದು ತುಂಬ ತಾಳ್ಮೆ ಇರುವಂಥ ಒಂದು ಹಾವು. ಏನಕ್ಕಾದ್ರೆ ಟೈಮ್ ಬಂದಾಗ ಮಾತ್ರ ದಾಳಿ ಮಾಡುತ್ತೆ, ಸುಮ್ಮನೆ ಅದು ಬೇಕಾಬಿಟ್ಟಿ ದಾಳಿ ಮಾಡಲ್ಲ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಎಷ್ಟೇ ಒಂದು ತಿಂಗಳಾದರೂ ಅದನ್ನ ಕಾಯ್ದು ಹಿಡಿಯೋ ಅಂಥ ಒಂದು ಒಂದು ಒಳ್ಳೆ ಒಂದು ಭರವಸೆ ಇರೋ ಹಾವು, ಒಂದು ಟೆಕ್ನಿಕ್ ಅಂತಲೇ ಈ ಹಾವುಗಳಿಗೆ ಇರೋದು. ಈ ಹೆಬ್ಬಾವಿಗೆ ಒಂದಕ್ಕೆ ಮಾತ್ರ, ಏನು ಬೇರೆ ಹಾವುಗಳೆಲ್ಲ ಸಡನ್ನಾಗಿ ಬಿದ್ದೆದ್ದು ಹಿಡಿದು ಬಿಡುತ್ತೆ ಬೇಟೆಗಳನ್ನ. ಈ ಹಾವು ಹಂಗಲ್ಲ, ತಾಳ್ಮೆಯಿಂದನೇ ಎಲ್ಲದನ್ನೂ ಬೇಟೆಯಾಡುತ್ತೆ, ಆಯಿತಾ. ನೋಡ್ತಾ ಇರ್ಬೋದು, ಎಲ್ಲೂ ಓಡೋಗಿಲ್ಲ, ಅಲ್ಲೇ ಸುತ್ತಿ ಸುತ್ತಿ ಮನ್ಕೊಳುತ್ತೆ. ಏನಕ್ಕಾದರೆ ಅದರ ಒಂದು ದೇಹ ಆ ಥರನೇ ಇದೆ. ಈ ಒಂದು ಹಸಿರು ಸೊಪ್ಪಾಗಿರೋ ಕಾರಣಕ್ಕೆ ನಮಗೆ ಚೆನ್ನಾಗಿ ಕಾಣ್ತಾ ಇದೆ. ಇದೇ ಒಂದು ಒಣಗಿದ ಒಂದು ಮರದ ಎಲೆ ಸೊಪ್ಪಲ್ಲಿ ಹೋಗಿ ತಗಲಾಕೊಂಡ್ಬಿಟ್ಟಿದ್ರೆ ಹಾವು ಎಲ್ಲಿದೆ ಏನಂತ ಗೊತ್ತಾಗ್ತಿತ್ತಿಲ್ಲ. ಇವಾಗ ಇದನ್ನ ಏನು ಮಾಡ್ತಾ ಇದ್ದೀವಿ ಅಂದರೆ, ತುಂಬ ಕಷ್ಟಪಟ್ಟು ಬಯಲಿಗೆ, ಅಂದರೆ ಸೊಪ್ಪಲ್ಲಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಈ ಕಡೆ ಕ್ಲಿಯರ್ ಆಗಿರೋ ಜಾಗಕ್ಕೆ ಓಡಿಸ್ತಾ ಇದ್ದೀವಿ. ಏನಕ್ಕಾದ್ರೆ ಅಲ್ಲಿ ಹೋದರೆ ಅದರ ತಲೆ ಬಾಲು ಕರೆಕ್ಟಾಗಿ ಕಾಣುತ್ತೆ, ಹಿಡ್ಕೋಬೋದು. ಇವಾಗ ಸುಮ್ಮನೆ ಬಿದ್ದೆದ್ದು ಹಿಡಿಯೋಕ್ಕಾಗಲ್ಲ. ಏನಕ್ಕಾದ್ರೆ ಅದು ಹಿಡಿದು ಬಿಟ್ರೆ ನಾವು ಹಿಡಿಯೋದು ಹೋಗಲಿ, ಅದು ನಮ್ಮನ್ನೆಲ್ಲಾದ್ರೂ ಹಿಡಿದು ಬಿಡ್ತಂದರೆ ತುಂಬ ಒಂದು ಅಪಾಯದ ಒಂದು ವಿಷಯ ಅಂತಲೇ ಹೇಳ್ಬೋದು. ಹಾವು ಅಂದರೆ ಎಲ್ಲ ಹೇಳ್ತಾರೆ, ಸತ್ತ ಹಾವನ್ನ ಹಿಡಿಯೋಕ್ಕೆ ಮತ್ತು ಒಂದು ಹಾವನ್ನ ಹೊಡೆದು ಸಾಯ್ಸೋಕ್ಕೆ ಎಲ್ಲರೂ ಬಂದು ಬಿಡ್ತಾರೆ ಗೆಳೆಯರು. ಆದರೆ ಒಂದು ಹಾವನ್ನ ಜೀವ ಜೀವ ಹಿಡಿದು ಅದನ್ನ ಸೇಫ್ ಮಾಡಿ ಬಿಡೋಕ್ಕೆ ಯಾರೂ ಬರಲ್ಲ. ಏನಕ್ಕಾದರೆ ಅಷ್ಟು ಒಂದು ಭಯಂಕರ ಆಗಿರುತ್ತೆ. ಈ ಹಾವನ್ನ ಹಿಡಿಯೋರೆಲ್ಲ ತುಂಬ ಗ್ರೇಟ್ ಅಂತಲೇ ಹೇಳ್ತೀನಿ ನಾನು. ಏನಕ್ಕಾದ್ರೆ ಹಾವನ್ನ ಹಿಡಿಯೋರಿಗೆ ಸ್ವಲ್ಪ ಮೀಟ್ರೇ ಬೇಕು. ಏನಕ್ಕಾದರೆ ಸುಮ್ಮನೆ ಯಾರು ಹೋಗಿ ಹಿಡಿಯೋಕ್ಕಾಗಲ್ಲ. ಏನಕ್ಕಾದರೆ ಅದರ ಬಾಲ ಹಿಡಿಯೋಕ್ಕೆ ನಾನು ತುಂಬ ಪರದಾಡ್ಬಿಟ್ಟೆ. ಏನಕ್ಕಾದರೆ ಅಷ್ಟು ಒಂಥರ ಒದ್ದಾಡ್ತಾ ಇತ್ತು ಅದು. ನೋಡ್ತಾ ಇರ್ಬೋದು ಎಷ್ಟು ಉದ್ದ ಇದೆ ಅಂತ, ಆಯಿತಾ. ನೋಡಿ ಎಷ್ಟೊಂದು ಉದ್ದ ಇದೆ ಹಾವು. ಅದನ್ನ ಹಿಡಿದುಬಿಟ್ಟು ನಾವು ಆಮೇಲೆ ಅಳತೆ ಮಾಡೋದು ಎಷ್ಟು ಅಡಿ ಇದೆ ಅಂತ ನೋಡ್ತಾ ಇರ್ಬೋದು. ತುಂಬ ತೂಕ ಇತ್ತು. ಅವರು ತಲೆ ಹಿಡ್ಕೊಂಡಿದ್ರು ನಮ್ಮ ನಯಾಜ್ ಭಾಯಿ. ಅವರಿಗೆ ತುಂಬ ಒಂದು ಅನುಭವ ಈ ಥರ ಹಾವು ಹಿಡಿಯೋದ್ರಲ್ಲೆಲ್ಲ. ಅವರು ಎತ್ತಿದ ಕೈ.
ಎಲ್ಲ ಹಾವುಗಳನ್ನ ಒಂದು ಹಿಡಿತಾರೆ. ಆ ಥರ ಹಿಡಿಯೋ ಟ್ಯಾಲೆಂಟು ಎಲ್ಲರಿಗೂ ಬರಲ್ಲ, ಆಯಿತಾ? ಕೆಲವೊಬ್ಬರಿಗೆ ಮಾತ್ರ ಬರುತ್ತೆ. ಆ ಥರ ಹಾವುಗಳನ್ನ ಹಿಡಿತಾರೆ. ನಾನು ಸ್ವಲ್ಪ ಸಪೋರ್ಟಿಗೆ ಅಂತಲೇ ಹೋಗಿ ಹಿಡ್ಕೊಬಿಟ್ಟಿದ್ದೆ. ಆದರೂ 10 ಅಡಿ ಪಕ್ಕ ಇತ್ತು. ಅದನ್ನು ಮೆಲ್ಲೆ ಹಿಡಿದುಬಿಟ್ಟು ಈ ಚೀಲ ನೋಡಿದ್ರೆ ಇದು ಬಂದು ನಾವು ಆನೆಗಳಿಗೆ ಹಸಿಟ್ಟು ತಗೊಬರ್ತೀವಿ. ಅಂದರೆ ತಿಂಗಳಿಗೆ 15 ದಿನಕ್ಕೆ 15 ದಿನಕ್ಕೆ ಒಂದು ಅಕ್ಕಿ ಆಗಲಿ ಮತ್ತು ರಾಗಿ ಹುಡಿ ಆಗಲಿ ತಗೊಬರ್ತೀವಿ ಮಿಲ್ ಮಾಡಿಸಿ. ಆ ಒಂದು ಚೀಲದ ಒಳಗೆ, ಸದ್ಯಕ್ಕೆ ಯಾವ ಚೀಲ ಸಿಕ್ಕಿಲ್ಲ, ಆ ಒಂದು ಚೀಲದ ಒಳಗೆ ಅದನ್ನ ನೀಟಾಗಿ ಇಟ್ಕೊಂಡೋಗಿ ನಾವು ಕರ್ಕೊಂಡು ಹೋಯ್ತೀವಿ, ಅವನ್ನ ತಗೊಂಡು ಹೋಯ್ತೀವಿ. ಏನಕ್ಕಾದರೆ ಅವುಗಳನ್ನ ಅವನ್ನ ಬಿಟ್ಬಿಡೋಕ್ಕೆ, ಆಯಿತಾ? ನಾನು ಇದರಲ್ಲಿ ಹೇಳೋದು ನಿಮ್ಗೆ ಏನಂದರೆ, ಯಾವುದೇ ಒಂದು ಹಾವುಗಳನ್ನ ಸಾಯಿಸಬೇಡಿ, ಆಯಿತಾ? ನಿಮ್ಮ ಮನೆಯಲ್ಲಿ ಇದ್ದರೆ ಅದನ್ನ ಹಿಡ್ಕೊಂಡೋಗಿ, ನಿಮ್ಮ ಕೈಲಿ ಹಿಡಿಯೋಕ್ಕಾಗಲ್ಲ ಅಂದರೆ ಬೇರೆಯವ್ರಿಗೆ ಹೇಳಿ ಅದನ್ನ ಹಿಡ್ಕೊಂಡೋಗಿ ಸೇಫಾಗಿ ಒಂದು 5-10 ಕಿಲೋಮೀಟ್ರ್ ಆ ಕಡೆ ಬಿಟ್ಬಿಡಿ, ಆಯಿತಾ? ಒಂದು ಹಾವನ್ನ ಯಾವತ್ತೂ ಹೊಡೆದು ಸಾಯಿಸೋಕ್ಕೆ ನೋಡಬೇಡಿ. ಏನಕ್ಕಾದರೆ ಹಾವುಗಳು ಕೆಟ್ಟ ಹಾವುಗಳು ಅಲ್ಲ, ಓಕೆನಾ? ಇವಾಗ ಬನ್ನಿ ನೋಡೋಣ ಎಲ್ಲಿ ಬಿಟ್ಟು ಅಂತ.
ನೋಡ್ತಾ ಇರ್ಬೋದು ಹಾವುನ. ಎಷ್ಟು ಕಿಲೋಮೀಟ್ರ್ ಬಂದಿದೆ ಮಾತಾಗ? ಒಂದು 5-10 ಕಿಲೋಮೀಟ್ರ್ ಕಣಿಯ,
8 ಕಿಲೋಮೀಟ್ರ್.
8 ಕಿಲೋಮೀಟ್ರು ಆ ಕಡೆ ತಗೊಬಂದು ಹಾವುನ ಸೇಫಾಗಿ ಬಿಡ್ತಾ ಇದ್ದೀವಿ ನೋಡಿ. ನೋಡಿ ಕರೆಕ್ಟಾಗಿ ಇವಾಗ ನೋಡ್ತಾ ಇರ್ಬೋದು, ಒಂದು ಹಾವುನ ಸೇಫಾಗಿ ಬಿಟ್ಟಿದ್ದೀವಿ. ಅಥವಾ ಸ್ವಲ್ಪ ಇತ್ತಾಗ ಬರೋಣ, ಆರಾಮಾಗಿ ಹೋಗ್ತಾ ಇದೆ. ಯಾವುದೇ ನಿಮ್ಮ ಮನೆ ಪಕ್ಕದಲ್ಲಿ ಇರೋ ಹಾವು ಸಿಕ್ಕಿದ್ರು ಅವುಗಳ ಮೇಲೆ ದಾಳಿ ಮಾಡಬೇಡಿ, ಆರಾಮಾಗಿ ಬಿಟ್ಬಿಡಿ, ಪಾಪ ಹೋಗ್ಬಿಡುತ್ತೆ. ಹೋಯ್ತು. ಆ ಲೈಟ್ ಇತ್ತಿ ಬರೋಣ, ಎಲ್ಲಿಗೆ ಹೋಗ್ತದೆ ನೋಡು. ಅಷ್ಟೇ ಮತ್ತೆ ಹೋಯ್ತು.
ಅಲ್ಲೆಲ್ಲ ಹೋಗುತ್ತೆ.
ಆ ಇನ್ನೊಂದು ಲೈಟು ಕಾಣ್ತಾ ಕಾಣಲ್ಲ, ಅಲ್ಲೆಲ್ಲ ಹೋಗ್ತದಿಗೆ. ಇತ್ತು ಇಲ್ಲಿ ಬಿಡ್ನು ಇತ್ತಾಗ ಹೋಯ್ತಲ್ಲ. ಒಂದು ಕಾಡಿಗೆ ತಗೊಬಂದು ನೀಟಾಗಿ ಬಿಟ್ಟಿದ್ದೀವಿ.
ಇಲ್ಲಿ ಹೋಗ್ತಾ ಇದೆ ನೋಡಿ.
ಹಾಂ, ಅಲ್ಲಿ ಹೋಗ್ತಾ ಇದೆ ಹಾವು.
ನಾನು ಈ ವಿಡಿಯೋ ಏನಕ್ಕೆ ನಿಮಗೆ ಮಾಡಿದೆ, ಏನಕ್ಕೆ ನಿಮ್ಗೆ ತೋರಿಸ್ದೆ ಅಂದರೆ, ಈ ಥರ ತುಂಬ ಕಡೆ ಆಗೋವಂಥ ವಿಷಯ ಇದು, ಆಯಿತಾ? ಅದಕ್ಕೆ ಇದನ್ನ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಈ ಥರ ನಿಮ್ಮ ಮನೆ ಹತ್ರ ಬಂದರೆ ಈ ಥರ ನೀವು ಮಾಡಿ ಆ ಹಾವುಗಳನ್ನ ಸೇಫಾಗಿ ಹಿಡ್ಕೊಂಡೋಗಿ ಕಾಡಿಗೆ ಬಿಟ್ಬಿಡಿ, ಅದಕ್ಕೆ ಹೊಡಿಬೇಡಿ, ಆಯಿತಾ? ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಮತ್ತು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಚೆನ್ನಾಗಿ ಕತ್ಲೆಯಲ್ಲಿ ಕಣ್ಣಿರಲ್ಲ ಅಂದ್ಕೊಂಡಿದ್ದೀನಿ, ಆದರೂ ವಿಡಿಯೋ ಕೊನೆ ತನಕ ನೋಡಿದರೆ ತುಂಬ ಧನ್ಯವಾದಗಳು. ಪ್ರಾಣಿಗಳನ್ನ ಕಾಪಾಡೋಣ, ಹಾವುಗಳನ್ನೂ ಕಾಪಾಡೋಣ. ಈ ಕಾಡಲ್ಲಿ ಎಲ್ಲ ಪ್ರಾಣಿಗಳಿದ್ರೇ ಅದು ಕಾಡಂತ ಹೇಳ್ತಾರೆ. ಯಾವುದೇ ಒಂದು ಪ್ರಾಣಿ ಇಲ್ಲ ಅಂದರೆ ಅದು ಕಾಡೋಕ್ಕೆ ಚಾನ್ಸೇ ಇಲ್ಲ. ಅದು ಒಂದು ಮಶಾಣಕ್ಕಿಂತನೂ ತುಂಬ ಕ್ರೂರವಾಗಿರುತ್ತೆ. ಕಾಡಲ್ಲಿ ಏನೂ ಇಲ್ಲ ಅಂದರೆ ಎಲ್ಲ ಇರಬೇಕು, ಎಲ್ಲ ಇದ್ರೇ ಅದಕ್ಕೆ ಕಾಡು ಅಂತ ಹೇಳ್ತಾರೆ. ಪ್ರಾಣಿಗಳನ್ನ ಕಾಪಾಡೋಣ, ಆಯಿತಾ? ನಾನು ಇಷ್ಟೇ ಕೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿಬಿಟ್ಟು ಹಂಗೆ ಹೋಗ್ಬಿಡಿ, ಓಕೆನಾ?
ಮತ್ತೆ ಸಿಗೋಣ ಹೊಸ ವಿಡಿಯೋ ಇನ್ನು ಮುಂದೆ ತರ್ತಾ ಇರ್ತೀನಿ. ಕೊನೆ ತನಕನೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯಿ ಗೆಳೆಯರೆ, ಹುಷಾರಾಗಿರಿ ಎಲ್ಲರೂ.